ತನು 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 ತನು, ಅಯ್ಯೋ ನಿನ್ ಬಾಯಿ ಮುಣಕ ಎಲ್ಲ ಹೋಯ್ತು ಹೆಣ್ಣು. ಅವ ಅಕ್ಕ ಬುಟ್ಟಳ ನನ್ನ. ತನು ಲೇ ತನು, ಅಲ್ಲ ಹೊರ್ಗಾದ್ರೆ ಎಷ್ಟು ತಗೊಬತ್ತೀನಿ ಕಣಮ್ಮ ಅಂತ ಬಂದವಳು ಎಲ್ಗೋದಿಳು? ತನು ತನು ಲೇ ತನು ತನು ಮಗ ತನು. ಅಯ್ಯೋ ಶಿವನೇ ಭಗವಂತ, ಈ ತೊಡಗಲ್ ಮುಂಡೆ ಎಲ್ಲ ಹಾಳು ಬಿದ್ದು ಹೋದ್ಲು ಲೋಪರ್ ಮುಂಡೆ. ಅಯ್ಯೋ ಬಾಯಲ್ಲಿ ಮುನ್ನಾಕಂತ ಹೋಗತ್ತಾಗೆ. ಅಲ್ಲ ಓಟ್ಲು ಅನ್ನೋದು ಗೊತ್ತಾದ್ರೆ ಬುಟ್ಟಾಳ ನನ್ನ. ಅವಳ ಬದಲು ಕೆಲಸ ನನಗೆ ಕೊಡ್ತಾಳ ಆಮೇಲೆ. ಅಯ್ಯಪ್ಪ, ಈಗಲೇ ಪಾತ್ರೆ ಬೆಳಗ್ಗೆ ಬೆಳಗ್ಗೆ ಕೈಯೆಲ್ಲ ಸಮದೋಗವೆ. ಇನ್ನು ಅವಳ ಕಡೆ ಹಿಟ್ಟು ರುಬ್ಬಿ ರುಬ್ಬಿ ಕೈ ಮುರ್ಕೋಬೇಕಾದ್ರೆ ಅಷ್ಟೇ. ಎಂಥ ಕೆಲಸ ಮಾಡ್ಬಿಡ್ತೀವಿ ಹೆಣ್ಣು. ಅಯ್ಯೋ ದೇವ್ರೇ, ಥೂ. ಇವಳು ಮಾತು ಕಟ್ಕೊಂಡು ನನ್ನ ಕಾಲೆತ್ ಕಡೆನೇ ಬೆಳ್ದಾಗಿತ್ತು ಅಲ್ಲಿಂದನೇ. ಇವಳು ಮಾತು ಕಟ್ಕೊಂಡು ಸೀರೆಲ್ಲ ಅವಕಾಶ ಸಿಕ್ಕದೆ ಹಂಗೆ ಹಿಂಗೆ ಅನ್ಕೊಂಡು ತೊಡಗಲ್ ಮುಂಡೆ ಯಾವ ಥರ ನನ್ನ ಜೀವನವನ್ನು ನರ್ಕ ಮಾಡ್ಬಿಟ್ಲು ಇವಳು. ಲೋಪರ್ ಮುಂಡೆ ಗುರ್ಸಟ್ಟಿಗೆ ಏನು ಗೊತ್ತಾಗಿಲ್ವ ಇವಳಿಗೆ? ತೊಡಗಲ್ ಮುಂಡೆಗೆ ಎಲ್ಲಿ ಹಾಳು ಬಿದ್ದೋದ್ಲ ಕಾಣಲೆ. ಫೋನಾರು ಮಾಡದ. ಹಲೋ, ಅಯ್ಯೋ ನೀನು ಬಾಯಲ್ಲಿ ಮುನ್ನಾಕ ಹೋಗು ಬೇವರ್ಸಿ ಮುಂಡೆ. ಎಲ್ಗೋಗಿದ್ದೀನಿ ಎಲ್ಗೋಗಿದ್ದಿ? ನೀನು ಕೇಳಿ ಬಂದೋಗ, ನೀನು ಉದ್ಧಾರ ಹಾಕಿಲ್ಲ ನೀನು. ದೇವ್ರನ್ಗೂ ಹೇಳ್ತೇನೆ ಕೇಳ್ಕೊ, ಯಾಕೆ ಕೊಟ್ಟೋಯ್ತೀಯ ನೀನು? ಅಯ್ಯೋ ತೊಡಗಲ್ ಮುಂಡೆ ಎಲ್ಗೋಗಿದ್ದೀನಿ ನೀನು? ಎಲ್ಗೋಗಿದ್ದೀನಿ ನೀನು? ಏನೇ ಬಂದಿರೋದೇನು ಕೇಳು ನಿನಗೆ. ಏನು ಮಾಡ್ಬೇಕು ಅನ್ಕೊಂಡಿದ್ದೀನಿ? ಸಾಯ್ರಿ ಅಂತ ಮಾಡ್ಕೊಂಡಿದ್ದೀನಿ ನೀನು ನನ್ನ? ಹಾ, ನೀನು ತೊಡಗಲ್ ಬಾಯಲ್ಲಿ ಮುನ್ನಾಕ ಎಲ್ಗೋಗಿದ್ದೀನಿ ನೀನು? ಅಮ್ಮ ನಾನು ಹೊಂಟೋಯ್ತೀನಿ, ನಾನು ಕೈಯೋ ಕಾಲ ಕಟ್ಟಿ ನನ್ನ ಮನೆಗೆ ಸೇರ್ಕೊತೀನಿ. ನಾನು ನಿನ್ನ ಜೊತೆ ಇರಕ್ಕಿಲ್ಲ, ನಾನು ನನಗೆ ಆಯ್ಕಿಲ್ಲ. ನನಗಲ್ಲಿ ಅಕ್ಕಿ ರುಬ್ಬಿ ರುಬ್ಬಿ ಕೈ ಮುರ್ತೋದಂಗೆ ಆಗದೆ. ನಾನು ಹೋಯ್ತೀನಿ, ನಾನು ಹೋಯ್ತೇವ್ರಿಂದ ಅಮ್ಮಯ್ಯ ಅಂತೀನಿ, ನಾನು ಹುಡುಕ್ಬೇಡ ನೀನು. ಅಲಕಲೆ ಇವತ್ತು ಹೋಗೋಣ, ಅವತ್ತೇನು ಕತ್ತೆ ಮೇಸಕ್ ಬಂದ ನೀನು? ನೀನು ಅದ್ಗೆಟ್ ಹೋಗೋದಲ್ದ ನನ್ನ ಬೇರೆ ಅದ್ಗೆಸ್ತಾರ ತೊಡಗಾಲಿ ನೀನು. ಈ ಕೆಲಸ ಮಾಡ್ಬೇಕಂತ ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ದೆ ನೀನು ಲೋಪರ್ ಮುಂಡೆ ನೀನು? ಅಲ್ಲ ಮಾನ ಮರ್ವದಿ ಬೇಡವ ನಿನಗೆ? ಮಾನ ಮರ್ವದಿ, ಮಾನ ಮರ್ವದಿ ಅನ್ನೋದೇನಾದ್ರು ಇದ್ರೆ ನೀನು ಈ ಕೆಲಸ ಮಾಡ್ತಿದ್ದೆ ತೊಡಗಾಲಿ ನೀನು. ಅಯ್ಯೋ ಲೋಪರ್ ಮುಂಡೆ, ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ದೆ ಲೋಪರ್ ಮುಂಡೆ ನೀನು ಈ ಕೆಲಸ ಮಾಡ್ಬೇಕು ಅಂದ್ಬಿಟ್ಟು? ಅಮ್ಮ ನಿಂದ ಅಮ್ಮಯ್ಯ, ನೀನು ಏನಾರು ಅನ್ನು ಏನಾರು ಬೈ, ನಿಂದ ಅಮ್ಮಯ್ಯ ಅಂತ ನಾನು ಪಾಡು ನಾನು ಬಿಟ್ಬಿಡು. ನಾನು ಯಾವುದೇ ಕಾರಣಕ್ಕೂ ನಾನು ಇನ್ನು ಬರೋಕಿಲ್ಲ, ನಾನು ನಿನ್ನ ಸವಸವೇ ಸಾಕು. ಮಗಳ್ಗಾದವ್ರಿಗೆ ಒಂದು ಒಳ್ಳೆ ಬುದ್ಧಿ ಹೇಳ್ಕೊಡಕ್ಕೆ ಯೋಗ್ಯತೆ ಐತಿಲ್ವಾ? ನಾನಾರು ಚಿಕ್ಕ ವಯಸ್ಸು, ನನಗರಿ ಏನು ಗೊತ್ತಾಗಕ್ಕಿಲ್ಲ. ನಿನಗೆ ಗೊತ್ತಾಯ್ತಿದ್ದಿಲ್ವ? ನಿನಗೆ ಗೊತ್ತಿತ್ತಿಲ್ವ ಹೇಳು? ಹೇಳ್ಬೇಕಾಗಿತ್ತು. ಈ ಸೀರಿಯಲು ಗಿರಿಯಲು ಎಲ್ಲ ಸುಮ್ಮನೆ ಅವಕಾಶ ಕೊಡ್ತೀವಿ, ಪಿಕ್ಚರ್ಗೆ ಅವಕಾಶ ಕೊಡ್ತೀವಿ ಅಂತೆಲ್ಲವ ಹೆಣ್ಮಕ್ಳಿಗೆ ಮೋಸ ಮಾಡ್ತಾರೆ ಕಣವ ಅನ್ನೋದನ್ನ ಬುದ್ಧಿ ಇತ್ತಿಲ್ವ ನಿನಗೆ? ಹೇಳ್ಕೊಡ್ಬೇಕು ಅಂತವ ಕರ್ದೆ ಅನ್ಕೊಂಡು ಓಡ್ ಬಂದಲ್ಲ, ನಿನ್ನಿಂದ ಈಗ ನನ್ನ ಜೀವನ ಹಾಳಾಯ್ತದೆ. ಬುದ್ಧಿ ಯಾಕೆ ಹೇಳಲಿಲ್ಲ ನೀನು? ಅಯ್ಯೋ ನಿನ್ನ ಬಾಯಿಗುಳ ಸೂರ್ಯ, ಹೆಂಗ್ ಮಾತಾಡ್ತಾಳ ನೋಡಿ, ನಂದೇ ತಪ್ಪಲೆ ಹಂಗಾರೆ.
ನಂದೇ ತಪ್ಪ ತೊಡಗಲಿ, ನೀನು ಮಾಡಿರೋ ತಪ್ಪು ನನ್ನ ತಲೆಗೆ ಕೇಳ್ತೀಯ. ನಿನ್ಗೆ ಒಳ್ಳೇದದ, ನಿನಗೆ ಒಳ್ಳೇದದಮ್ಮಿ, ನಿನಗೆ ಒಳ್ಳೇದಂತೂ ಹಾಕಿಲ್ಲ ತಿಳ್ಕೊಬಿಡು. ನಿನಗೆ ಕೇಡ್ಗಾಲ್ ಮುಂಡೆ, ಕೇಡ್ಗಾಲ್ಕ್ ನಾಯಿ ಮೊಟ್ಟೆ ಇತ್ತು ಅಂತ ಹೆಂಗ್ ಬುದ್ಧಿ ಕಲ್ತಾಳೆ ನೋಡಿ, ಹೆಂಗ್ ಬುದ್ಧಿ ಕಲ್ತಾಳೆ ಅಂದ್ಬಿಟ್ಟು. ನೀನು ಸಣ್ಣ ಬಾಯಿ ಮುನ್ನಾಕ ಹೋಗೋ ಮುಂಡೆ, ನೀನು ಉದ್ಧಾರ ಅದೇ ನೀನು. ಹಿಂಗ ಕಾಲ್ ಬುದ್ಧಿ ಕಲ್ತ್ರೆ ದೇವ್ರು ಒಳ್ಳೇದ್ ಕೊಡ್ತಾರ ನಿನ್ಗೆ. ಒಳ್ಳೇದ್ ಕೊಡ್ದವ್ರು ಸಿಕ್ಕಿಲ್ಲ ಹೋಗು. ಅದಕ್ಕೆ ನಾನೇನ್ ಮಾಡ್ಬೇಕಾಗಿತ್ತು? ಏನ್ ಮಾಡ್ಬೇಕಾಗಿತ್ತು ಹೇಳು? ನಿನ್ ಜೊತೆ ಸೇರ್ಕೊಂಡು ನಾನು ಸಾಯ್ಬೇಕಾಗಿತ್ತ? ಹೋಗು, ನಾನಂತುವೆ ನಿನ್ ಸವಾಸಕ್ಕೆ ಬರಕ್ಕೆ ಇನ್ನು. ನನ್ನ ಗಂಡ ಮನೆಗೆ ಹೋಯ್ತವನಿಕತ್ ನಾನು. ಹೋಗು, ಇದ್ರೆ ಇರು, ನೀನು ಇಲ್ದ ತಪ್ಪಿಸ್ಕೊಂಡು ಹೋಗಿ ಎಲ್ಲಾರು ಜೀವನ ಮಾಡಕು. ನನ್ಗಂತೂ ಬಾಗಿ ಅಂತ ಕರೀನೇ ಬೇಡ ನೀನು. ಏ ತನು, ನಾನು ಸುಮ್ಮನೆ ಬಿಟ್ಟಾರ್ಲೆ ಅವರು. ನಿನ್ ಬದಲು ಕೆಲಸ ನನ್ನ ಕಡೆ ಮಾಡಿಸಿ ಸಾಯಿಸ್ಬಿಡ್ತಾರೆ ಅಷ್ಟೇ ನನಗೆ. ನಾ ಅರ್ಥ ಮಾಡ್ಕವ, ಬಂದ್ಬಿಡೀಗ. ಸಂಬಳ ಆದ ತಕ್ಷಣ ಕದ್ದು ಹೋಗ್ಕಾಯ್ತದೆ. ಅವತ್ತಿಂದ ಅಷ್ಟೊಂದು ಕಷ್ಟಪಟ್ಟು ಕೆಲಸ ಮಾಡಿ ಇವತ್ತು ಸಂಬಳ ಇಸ್ಕೊಂಡಂಗೆ ಹೋಗಿದ್ಯಲ್ಲ ನೀನು. ಆ ಹಿಂಗಾದ್ರೆ ಹೆಂಗವ? ಬಂದ್ಬಿಡವತ್ತನು, ಬಂದ್ಬಿಡು. ನನ್ನ ಮಾತು ಕೇಳು ಮಗ ನೀನು. ನೋಡಮ್ಮ, ನಾನು ಯಾರ ಮಾತು ಕೇಳೋ ಪರಿಸ್ಥಿತಿ ಇಲ್ಲ ನಾನು. ಸುಮ್ಮನೆ ನನ್ನ ಜೀವ ತೆಗಿಬೇಡ ನೀನು. ನಾನಂತೂ ಬರೋಕಿಲ್ಲ ನಾನು ಯಾವುದೇ ಕಾರಣಕ್ಕೂ. ನಾನು ಒಂದು ಬಸ್ ಇದೆ, ಒಂದು ಬಸ್ ಬರ್ದಲ್ಲ, ಒಂದು ಬಸ್ ಇದೆ, ನಾನು ಬರೋಕಿಲ್ಲ ನಾನು. ಸುಮ್ಮನೆ ನಾನು ಬಲವಂತ ಮಾಡಬೇಡ ನೀನು. ಯಾಕ್ಲೆ ಪುಣ್ಯತ್ಕಿತಿ ಹಿಂಗ್ ಹೊಟ್ಟೆ ಉರ್ಸಿಯೇ? ಯಾಕ್ತನೋ ಬುದ್ಧಿ ಕಲಿಬೇಕ ನಾವು. ಹಿಂಗೆ ಆಡಾರ ಮಕ್ಳುಗಳು ಹಿಂಗೆ. ಅಯ್ಯೋ ಹೋಗವ ಆಯ್ತು. ಥೂ, ನಿಮ್ಮ ಕುಟು ಆಟಾಡಕ್ಕಂತೂ ಸಕ್ತಿರ ನನಗೆ ಕತೆ. ಅಲ್ಲ, ಒಂಚೂರಾರೆ ಬುದ್ಧಿ ಅನ್ನೋದು ಏನಾದ್ರು ಇದ್ದರೆ ನೀನು ಹಿಂಗೆ ಆಡ್ತಿಲ್ಲ ನೀನು, ದಡ್ಡಿ ಹಂಗೆ ಆಡ್ತೀಯಲ್ಲ ನೀನು. ಬುದ್ಧಿ ಒಂಚೂರುವೆ ನಿನಗೆ. ಏ ಅಮ್ಮ, ಸುಮ್ಮನಿರು ನೀನು, ನನ್ನ ತಲೆ ತಿನ್ಬೇಡ ನೀನು. ನಾನು ಬರೋಕಿಲ್ಲ ಅಂದ್ರೆ ಬರೋಕಿಲ್ಲ, ಎಷ್ಟು ಹೇಳಿದ್ರು ಅಷ್ಟೇ, ಎಷ್ಟು ಟಿಪ್ಪರ್ಲಾಗ ಹಾಕ್ರು ಅಷ್ಟೇ. ನಾನು ಬರೋಕಿಲ್ಲ ನಾನು. ನನಗೆ ನನ್ನ ಮಕ್ಕಳು ನೋಡ್ಬೇಕು, ನನ್ನ ಗಂಡ ನೋಡ್ಬೇಕು ಅನಿಸ್ತದೆ. ಇಲ್ಲಿಗಿಂತ ಅಲ್ಲೇ ಎಷ್ಟೋ ವಾಸಿ ನೆಮ್ಮದಿಯಾಗಿದ್ದೆ ನಾನು. ಬಾಣ್ತನ ಗಿಣ್ತನ ಅನ್ಕೊಂಡು ಒಳ್ಳೊಳ್ಳೆ ಬಾಣೆಸರು ಅದು ಇದು ಅಂತ ಮಾಡಿರ್ತಿದ್ರು, ಉಣ್ಕೊ ಉಣ್ಕೊಂಡು ಆರಾಮಾಗಿದ್ದೆ. ನಿನ್ನ ಮಾತು ಕಟ್ಕೊಂಡು ಬಂದೆ ನಾನು. ಆ ನೀನು ನಂತೂ ನಿನ್ನ ಬಾರಿ ಮುನ್ನಾಕ ನೀ ಎತ್ತಿಲ್ ಮುಂಡೆ ನೀನೆಲ್ಲ ಉಣೆ ಕರ್ಕ ಬಂದಿದ್ದು. ಸೀರೆಯಲ್ಲಿ ಆಕ್ಟ್ ಮಾಡಕ್ ಚಾನ್ಸ್ ಸಿಕ್ಕದೆ ಕಣಮ್ಮೆ, ಬಂದ್ಬಿಡಮ್ಮ. ಬಿಗ್ ಬಾಸ್ ಕೊಟ್ಟೈತೀನಿ. ಪೇರೆಂಟ್ಸ್ ಆಗಿ ನಾನು ನೀನು ಬರ್ಬೋದು, ಪೇರೆಂಟ್ಸ್ ಆಗಿ ಅಮ್ಮಾಗಿ ಬರುವೆ. ಇಬ್ರು ತಪ್ಕೊಂಡು ಹೇಳಕ್ಕಾಯ್ತದೆ. ಚಂದಾಗಿ ಫೇಮಸ್ ಆಗ್ಬಿಡದ, ಹಂಗೆ ಮಾಡೋದ ಹಿಂಗೆ ಮಾಡೋದ ಅನ್ಕೊಂಡು ಹೇಳ್ಬಿಟ್ಟು ಈಗ ಹಿಂಗೆ ಬೊಗುಡ್ತೀಯ ನಿನ್ನ ಬಾಯಿಗೆ ಹುಳ ಸುರಿಯ. ಒಳ್ಳೇದದ ನಿನಗೆ ಲೋಪರ್ ಮಾಡ ನಿನಗೆ. ಇಂಥ ಪರಿಸ್ಥಿತಿ ತಂದು ತಳ್ಬೇಕು ಅಂತ ಎಷ್ಟು ದಿವಸ ಕಾಯ್ಕೊಂಡು ಕೂತಿದೆ? ಯಾವ ದ್ವೇಷ ಇತ್ತು ನನ್ನ ಮೇಲೆ? ದ್ವೇಷ ಇರೋ ಬರೋದಂತ ತೀರ್ಸ್ಕೊಬಿಟ್ಟ ನೀನು. ನಾನು ಏನು ಮಾಡಿದ್ ನಿನ್ನೆ? ನಾನು ಏನು ಮಾಡಿದ್ದೆ ನಾನು ನಿನಗೆ? ಅಂತೇನೇ ಮೋಸವ? ನನ್ನ ಮಗಳು ಸಿಕ್ಕುದ್ಲಂತ ಅಷ್ಟು ಖುಷಿ ಪಟ್ಕೊಂಡು ಅಷ್ಟೆಲ್ಲ ಇದು ಮಾಡಿದ್ಕೆ ನನ್ನ ತ್ಯಾಗಕ್ಕೆ ಎಲ್ಲಿ ಬೆಲೆ ಇದ್ದದು? ಅಯ್ಯೋ, ಬದ್ನೆಕಾಯಿ ತ್ಯಾಗ ಮಾಡಾಳೆ ಇವಳು. ತ್ಯಾಗವ ಕದ್ ಬಸ್ರಾಗ್ಬಿಟ್ಟು ನನ್ನ ಮಗ ನನ್ನ ಕಂಡನ್ ಪಕ್ಕದಲ್ಲಿ ಮನ್ಸ್ಬಿಟ್ಟು ನಂಗೆ ನಿಜ ತಾಯಿ ಪ್ರೀತಿ ಸಿಗ್ದಂಗೆ ಮಾಡ್ದೆ ನೀನು. ಕುತ್ಕೊ ಬಾಯಿ ಮುಚ್ಕೊಂಡು, ಏನು ದೊಡ್ಡ ಸಾಧನೆ ಮಾಡಿರೋಳಂಗೆ ಆಡ್ಬೇಡ ನೀನು ಅಂತೇಳಿ. ನೀನು ಮಗ ಬದಲಾಯಿಸ್ಬೇಕಲ್ಲ, ಹೇಳ್ಬೇಕಾಗಿತ್ತು ನೀನು. ನನ್ನ ಮಗಿನ ಸಾಕತ್ತೀನಿ ಕಷ್ಟ ಸುಖ ಅಂತ. ನೀನು ನಿಜ ತಾಯಿ ಆಗಿದ್ರೆ ನೀನು ನೀನು ನಿಜವಾಗ್ಲೂ ಹೆಣ್ಣಾಗಿರೋ ನೀನು ನಿನ್ನ ಮಗಿನ ಬೇರೆ ಕೊಡಕ್ಕೆ ಬಿಡ್ತಿದ್ದ ನೀನು? ಏನೋ ದೊಡ್ಡ ಸಾಧನೆ ಮಾಡಿರೋಳಂಗೆ ಆಗ್ತಾವಳೆ, ಏನು ಸಾಕಿ ಸಲ್ವಿರೋಳಂಗೆ. ನೀನೇನು ಸಾಕಿ ಸಲ್ವಿರ ನನ್ನ ದೊಡ್ಡವ್ರು ಮಾಡಿಲ್ಲ ಹೋಗು ನೀನು. ಎತ್ಬಿಟ್ಟಿದ್ರ ನಿನ್ನ ನಮ್ಮ ಅಮ್ಮ ನೀನು. ಆಹಾ, ಹೂವ ಆರು ಕೊಡ್ರೆ ಅತ್ತೆ ಕಡೆ, ಮೂರು ಕೊಡ್ರು ಸೊಸೆ ಕಡೆ. ಅದು ಯಾವ ಚಿನ್ಮಿನಿ ಆಟಗಳು ಕಲ್ತಿದ್ಯೋ ಅವ್ವ. ಒಳ್ಳೇದಾಯ್ತು ಅನ್ಕಬೇಡ. ಈ ಆಟಗಳು ಕಲ್ತಿರೋಳ್ಗೆ ನಿನಗೆ ನೋಡ್ಕೋ, ದೇವರು ಸರಿಯಾಗಿ ಶಿಕ್ಷೆ ಕೊಡ್ತಾನೆ, ಸರಿಯಾಗಿ ಶಿಕ್ಷೆ ಕೊಡ್ತಾನೆ ನೋಡ್ತಾರೆ ನಿನಗೆ. ನೀನು ಸಣ್ಣ ಆಗ್ತಿ ಬಾಯಲ್ಲಿ ಮೂರು ನಾಲ್ಕು ಅಂದವರು ನ್ಯಾಯತ್ಮಕ ಬುದ್ಧಿ ಕಲಿ ನೀನು. ತೊಡಗಲ್ ಮುಂಡೆ ನೀನೇ ಸರಿಯಲ್ಲ. ಅಲ್ಲ, ಯಾವ ಥರ ಬೊಗಳ್ತಾಳ ನೋಡು. ಕುಣಿನಾದಳನ್ನೆಲ್ಲ ಡೊಂಕು ಅಂದಂತೆ ಕೆಲಸ ಮಾಡಕ್ಕಾಯ್ಕಿವಲ್ಲ, ಅದಕ್ಕೆ ಕದ್ದೋಗ್ಬಿಟ್ಟು ಹೇಳ್ತಾಳೆ ವೇದಾಂತಗಳ ಸಿದ್ಧಾಂತಗಳು ನಂಬ್ಕೊಳ್ಳಿ ಅಂದ್ಬಿಟ್ಟು. ನಿನ್ನ ನಂಬ್ಕೊಂಡು ನಾನು ಬಂದಲ್ಲ, ನನ್ನ ಎಕಡೆ ತಗೊಂಡು ನೋಡ್ಕೋಬೇಕು ಹೋಗು. ನನ್ನ ಪಾಲ್ಗೆ ಸತ್ತೋದಕ್ಕತ್ ನೀನು. ಆಯಿತು ಹೋಗು, ಪರವಾಗಿಲ್ಲ, ಸತ್ತೋರು ಸತ್ತೋಯ್ತೀನಿ. ಆಯಿತು ಬಿಡು, ಪರವಾಗಿಲ್ಲ. ಹೋಗೋ ಮುಂಡೆ ಹೋಗು, ಉದ್ಧಾರ ಅದೆಯಾ ನೀನು, ಉದ್ಧಾರ ಅದೆಯಾ ಹೋಗು. ನನ್ನ ಊಟ ಸಾಯಿಸ ಗಂಟೆ ಯಾವ ನಿನ್ ಬಿಟ್ಟಂಗಾಯ್ತ ನನ್ನ? ಇನ್ನು ನನ್ನ ಬಿಟ್ಟರೆ ಹೇಳು. ಅದೇ ಇಲ್ಲೇ ನಿಂದು ನಂದು ಇಬ್ಬರು ಜೀತ ಮಾಡ್ಕೊಂಡು ಇಲ್ಲಿ ಇರ್ಬೇಕು ನಾನು. ಎಂಥ ಸ್ಥಿತಿ ತಂದ್ಬಿಟ್ಟೆ, ಎಂಥ ಸ್ಥಿತಿಗೆ. ಹೋಟ್ಲು ಸೇರ್ಕೊಂಡ್ರೆ ಮೂರು ಹೊತ್ತು ಊಟ ಸಿಗ್ತದೆ ಕಣಮ್ಮ, ನೆಮ್ಮದಿಯಾಗಿರ್ಬೋದು ಕಣಮ್ಮ ಅಂತ ಇಲ್ದವ್ ತರಲೆ ಹೇಳಿ ನಂಗೆ ಕೊಟ್ಟು ಏನಾರು ಒಂದು ಒಳ್ಳೆ ಕೆಲಸ ಮಾಡಿ ನೀ ಗಂಟ ಅಂತ ಹೇಳವ ನೋಡದ. ನೀನು ಮಾಡಿರೋ ಗರಂದಾರಿ ಕೆಲಸವ ನೀನು ಹೇಗೆ ತೆಗ್ ಬೆಂಕಿ ಕಣ್ಣಿನ. ಥೂ, ನೀನು ಇಂಥವಳು ಇಂಥ ನಡ್ನೀರ ಕೈ ಬಿಟ್ಟು ಹೋಗೋಳು ಅಂತ ಗೊತ್ತಿತ್ತಿಲ್ಲ ಕಣವ. ನನ್ನ ಮಗಳು ಭಾಳ ಒಳ್ಳೆಯವಳು ಅಂತ ಅನ್ಕೊಂಡಿದ್ದೆ ನಾನು. ಆಯಿತು ಬಿಡು, ಕೆಟ್ಟೋಳೆ ಅಲ್ಲಿ ಪರವಾಗಿಲ್ಲ, ಕೆಟ್ಟೋಳಾರು ಪರವಾಗಿಲ್ಲ ಬಿಡಮ್ಮ, ಆಯಿತು ನೀನೇ ಒಳ್ಳೆಯವಳು. ಹುಡುಗರು ಲೋಪರ್ ಮುಂಡೆ ಇನ್ನೊಂದ್ಸತಿ ನನಗೆ ನಿಮ್ಮ ನಿಮ್ಮ ಅಮ್ಮ ನಿನ್ನ ಪಾಲಕ್ ಸತ್ತೋದ್ಲು ಅನ್ಕೋ. ಒಳ್ಳೆ ಕೆಲಸ ಆಯ್ತು, ನಾನು ಹಂಗೆ ಅನ್ಕೊ ಬಂದಿರೋದು ಕತ್ ಮಡ್ಗು ಪೋನ, ಜಾಸ್ತಿ ಬೊಗಳು ಬೇಡ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.